Hi friends, V K Kannada vlogs ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಬಂದುಬಿಟ್ಟು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮೂರು ದಿನದಲ್ಲಿ ಮಾಡಿರುವಂಥ ಚಿಕ್ಕ ಚಿಕ್ಕ ಲಾಗನ್ನೆಲ್ಲ ಸೇರಿಸಿ ನಾನು ಇದು ಒಂದು ಲಾಗಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಮಾರ್ನಿಂಗು ಅಂಗಳೆಲ್ಲ ಚೆನ್ನಾಗಿ ತೊಳೆದು ನಂತರ ಬಿಸಿಲು ಕೂಡ ಬಂತು, ಗಿಡಗಳಿಗೆಲ್ಲ ನೀರು ಹಾಕಿ ಬಂದ ನಂತರ ಇವಾಗ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಳ್ತಾ ಇದ್ದೇನೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಚಪಾತಿ ಹಾಗೆಯೇ ಮಶ್ರೂಮ್ ಪಲ್ಯನ ಮಾಡ್ಕೊಂಡಿದ್ದೆ. ಸೊ ಚಪಾತಿಗೆ ಕಾಂಬಿನೇಷನ್ ಆಗಿ ಮಶ್ರೂಮ್ ಪಲ್ಯ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಇದು ಸ್ವಲ್ಪ ಗಟ್ಟಿಯಾಗಿ ಈ ಪಲ್ಯ ಮಾಡಿಕೊಂಡ್ರೆ ಚಪಾತಿಗಂತೂ ತುಂಬಾ ಹೇಳಿ ಮಾಡಿಸ್ದಾಗೆ ಇರುತ್ತೆ. ಬ್ರೇಕ್ಫಾಸ್ಟೆಲ್ಲ ಮುಗಿಸಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು. ಹಾಗೆಯೇ ಹೊರಗಡೆಗೆ ಕೂಡ ನಾನು ಇವಾಗ ಸ್ನಾನ ಎಲ್ಲ ಮಾಡಿ ಬಂದು ರೆಡಿ ಆದೆ. ಹಾಗೆಯೇ ರೆಡಿಯಾಗಿ ಹೊರಗಡೆ ಹೋದೆ. ನನ್ನ ಮಗಳಿಗೆ ಒಂದು ಸ್ವಲ್ಪ ಹೇರ್ ಕಟ್ ಮಾಡಲಿಕ್ಕಿತ್ತು. ಸೊ ಹಾಗಾಗಿ ಪಾರ್ಲರಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಪಾರ್ಲರಿಗೆ ಕೂಡ ಬಂದ್ವಿ. ಹಾಗೆ ಪಾರ್ಲರಲ್ಲಿ ಅಷ್ಟೇನು ಜನ ಏನು ರಶ್ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಖಾಲಿ ಖಾಲಿ ಇತ್ತು. ಹೋಗಿ ಬಂದ ನಂತರ ಹೇರ್ ಕಟ್ಟೆಲ್ಲ ಆದ ನಂತರ ಅವಳು ಸ್ನಾನಕ್ಕೆ ಹೋದ್ಲು, ನಾನು ಊಟ ಕೂಡ ಮಾಡಿದೆ. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೇ, ಇದು ಮರುವಾಯಿ ತಗೊಂಡು ಬಂದಿದ್ದರು. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಳ್ತೇನೆ. ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ಕೊಳ್ತಾರೆ, ಗಟ್ಟಿ ಸುಕ್ಕ ಮಾಡ್ಕೊಳ್ತಾರೆ, ಹಾಗೆಯೇ ಇದನ್ನು ಸಾರು ಕೂಡ ಮಾಡ್ಕೊಳ್ತಾರೆ. ಸೊ ನಾನಿವತ್ತು ಇದನ್ನು ಸಾರು ಮಾಡ್ಕೊಳ್ತಾ ಇದ್ದೇನೆ. ಸಾರಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ ಫ್ರೆಶ್ ಆಗಿರೋದ್ರಿಂದ. ಸೊ ಹೀಗೆ ಒಂದು ಎರಡು ಸಲ ನಾನು ಇದನ್ನು ಫಸ್ಟ್ ಒಂದು ಸಲ ವಾಶ್ ಮಾಡಿ ತೆಗೆದಿಟ್ಕೊಂಡೆ. ನಂತರ ಇದಕ್ಕೆ ನಾನು ಒಣಮೆಣಸು, ಕೊತ್ತಂಬರಿ, ಅರಿಶಿನ, ಜೀರಿಗೆ, ಮೆಂತ್ಯ, ಓಮ, ಹಾಗೆಯೇ ಪೆಪ್ಪರ್ ಕಾಳು, ಬೆಳ್ಳುಳ್ಳಿ, ಕರಿಬೇವಿನ ಎಲೆ, ಹಾಗೆ ಒಣಮೆಣಸು, ಟರ್ಮರಿಕ್ ಪೌಡರು, ಒಂದು ಕಾಯಿ ತೆಂಗಿನಕಾಯಿಯನ್ನು ಫುಲ್ಲು ತುರಿದು ಹಾಕಿ ನಾನು ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆಯೇ ಇವಾಗ ಮಸಾಲೆ ಕೂಡ ಆಯಿತು. ಅದ ನಂತರ ಇದನ್ನು ಮಳೆ ಮರುವಾಯಿಯನ್ನು ನಾನಿವಾಗ ಇದನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ. ಸೊ ತುಂಬಾ ಫ್ರೆಶ್ ಆಗಿತ್ತು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಎರಡು ಭಾಗ ಆಗಿ ನಾವು ಇದನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಒಮ್ಮೊಮ್ಮೆ ದೊಡ್ಡ ದೊಡ್ಡದೆಲ್ಲ ಇದ್ದರೆ ತುಂಬಾ ಅದ್ರ ಒಳಗಡೆ ಎಲ್ಲ ಮಾಂಸ ಇರುತ್ತೆ. ಸೊ ಹಾಗೆಯೇ ಇದು ಒಗ್ಗರಣೆಗೆ ನಾನು ಈರುಳ್ಳಿ, ಟೊಮೆಟೊ, ಹಾಗೆಯೇ ಸ್ವಲ್ಪ ಕರಿಬೇವಿನ ಎಲೆ, ಶುಂಠಿ, ಬೆಳ್ಳುಳ್ಳಿನ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಒಂದು ಪಾತ್ರೆಗೆ ಆಯಿಲನ್ನು ಹಾಕಿ ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಸಾಸಿವೆ, ಕರಿಬೇವಿನ ಎಲೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಂತೆ ಈರುಳ್ಳಿ, ಟೊಮೆಟೊವನ್ನು ಹಾಕಿ ಅದು ತುಂಬ ಚೆನ್ನಾಗಿ ಬ್ರೌನ್ ಕಲರ್ ಆಗೋ ತನಕ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಸೊ ಇದು ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ಈ ಮಳಿಯನ್ನೆಲ್ಲ ಇದರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನಮ್ಮ ಕಡೆ ಇದನ್ನು ಮಳಿ ಅಂತ ಹೇಳ್ತಾರೆ.
ದಕ್ಷಿಣ ಕನ್ನಡ ಆಚೆ ಕಡೆ, ಮಂಗಳೂರು, ಉಡುಪಿ ಆಚೆ ಕಡೆ ಎಲ್ಲ ಇದನ್ನು ಮರುವಾಯಿ ಅಂತ ಹೇಳ್ತಾರೆ. ಸೊ ಇವಾಗ ಇದಕ್ಕೆ ಉಪ್ಪನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪ ಟರ್ಮರಿಕ್ ಪೌಡರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಸ್ವಲ್ಪ ಆಯಿಲಲ್ಲಿ ಫ್ರೈ ಆದ ನಂತರ ಇವಾಗ ಅದಕ್ಕೆ ಅಗತ್ಯಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ನಾವು ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಇದೇನು ತುಂಬ ಎಲ್ಲ ಕುದಿಬೇಕಂತ ಹೇ ಇಲ್ಲ, ಯಾಕಂದರೆ ಅದರಲ್ಲಿ ಅಷ್ಟೊಂದು ಏನು ಬೇಯಲಿಕ್ಕೆ ಬೇಕಾಗುವಂಥದ್ದು ಏನಿಲ್ಲ, ಬೇಗನೆ ಅದು ಬಾಯ್ಲ್ ಆಗುತ್ತೆ. ನಂತರ ನಾನು ಇವಾಗ ಗ್ರೈಂಡ್ ಮಾಡ್ಕೊಂಡಂಥ ಮಸಾಲೆಯನ್ನು ಹಾಕಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡ್ರೆ ಬೇಗನೆ ಇದು ಸಾರು ರೆಡಿ ಆಗುತ್ತೆ. ಹಾಗೆಯೇ ನಾನು ಇದು ಸಾರು ಜೊತೆಗೆ ಬಂಗಡೆ ಫಿಶ್ ಫ್ರೈಯನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಇದೆಲ್ಲ ಆದ ನಂತರ ಮನೆ ಕ್ಲೀನ್ ಮಾಡಿ ಮಧ್ಯಾಹ್ನಕ್ಕೆ ರೆಸ್ಟ್ ಮಾಡಿದ್ದೆ. ಅದು ಇದಾದ ನಂತರ ಇದು ಸಂಡೇ ಒಂದು ಲಾಗ್ ಆಗಿರುತ್ತೆ. ಸಂಡೇ ನಾನು ಯಾವುದೇ ರೀತಿಯಾದ ವೀಡಿಯೋನ ಶೂಟ್ ಮಾಡ್ಕೊಂಡಿಲ್ಲ. ಹಾಗೆಯೇ ಇದು ಸಂಜೆ ಹಾಗೆಯೇ ಸ್ವಲ್ಪ ಬೀಚ್ಗೆಲ್ಲ ಹೋಗೋಣ ಅಂತ ಹೇಳಿ ಬೀಚ್ ಕಡೆ ಕೂಡ ಹೋಗಿದ್ದೀವಿ. ಹಾಗೆ ಇದು ಮರವಂತೆ ಬೀಚ್ ಅಂತ ಹೇಳ್ತಾರೆ. ಹಾಗೆಯೇ ಅಲ್ಲಿ ಕೂಡ ಹೊರಟಿವಿ, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾವು ಸ್ವಲ್ಪ ಬೇಗ ಹೋಗಿರೋದ್ರಿಂದ ತುಂಬಾ ಬಿಸಿಲಿತ್ತು. ಹಾಗೆಯೇ ಅಲ್ಲಿ ಎಲ್ಲ ಕಾಮಗಾರಿ ಮಾಡ್ತಾಯಿದ್ರು, ಅಂದರೆ ಬೀಚ್ ಪಕ್ಕದಲ್ಲೆಲ್ಲ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ರು. ಸೊ ನೋಡ್ಬೋದು, ದೊಡ್ಡ ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಹಾಗೆಯೇ ಬೇರೆ ಬೇರೆ ಎಲ್ಲ ಮಕ್ಕಳಿಗೆ ಆಡಲಿಕ್ಕೋಸ್ಕರ ಆಟಿಕೆಗಳು ಅದಿದೆಲ್ಲ ಪಾರ್ಕ್ ಥರನೂ ಏನೋ ಗೊತ್ತಿಲ್ಲ ಎಲ್ಲ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಕಾ ಅನ್ನಿಸುತ್ತೆ. ಅದೆಲ್ಲ ಆದ ನಂತರ ನೋಡಬೇಕು ಖಂಡಿತ. ಒಮ್ಮೆ ನಾನು ಹೋದವಾಗ ಇದೆಲ್ಲ ಕಂಪ್ಲೀಟ್ ಕಾಮಗಾರಿ ಮುಗಿದ ನಂತರ ನಾನು ಇನ್ನೊಂದು ಸಲ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಾಗೆಯೇ ನಾವು ಇಲ್ಲಿ ಕೂಡ ಒಂದು ಚೇರಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ತುಂಬ ಬಿಸಿಲಿರೋದ್ರಿಂದ ಏನೂ ಸಹ ಇಂಟ್ರೆಸ್ಟೇ ಆಗಲ್ಲ, ಆದರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಸೊ ಆಚೆ ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಬಂದ್ವಿ. ಹಾಗೆಯೇ ಇದು ನಾನು ಬರಬೇಕಾದ್ರೆ ಇದು ರೋಡಲ್ಲಿ ಹೋಗುವಾಗ ನಾನು ಇದನ್ನು ಒಂದು ಕ್ಯಾಪ್ಚರ್ ಮಾಡ್ಕೊಂಡೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಮನೆ ಕಡೆ ಹೊರಟಿವಿ. ಸೊ ಇದಾಯಿತು ಆಗಿತ್ತು ನನ್ನ ಇವತ್ತಿನ ಒಂದು ಲಾಗು. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಬಾಯ್.